ಮಹಾಮಾತೆ ಯಲ್ಲಮ್ಮ ತಾಯಿ ಎನ್ನುವಂತ ಮಾತನ್ನು ಈ ಸಮಯ ಸಂದೊಳಗ ಮತ್ತೊಮ್ಮೆ ತಮ್ಮೆಲ್ಲ ತಿಳಿಸುತ್ತಾ ನಡೆದುಕೊಂಡು ಬರುವಂತ ಪುರಾಣದ ಈ ಸಂದರ್ಭದಲ್ಲಿ ಏನು ವಿಷಯವನ್ನು ನಾವು ಹೇಳ್ತಾ ಇದ್ದೇವೆ. ತಿರುಪತಿಗೆ ಹೋಗ್ತಾ ಇದ್ದಾರೆ ಅನೇಕ ಸಾಧುಗಳು, ಭಕ್ತಾದಿಗಳು. ಅವರು ನಡ್ಕೊಂತ ಹೋಗುವಾಗ ತಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ತಾರವರು. ನೀವು ಎಲ್ಲಮ್ಮಗೆ ಹೋಗುವಾಗ ಏನಂತೀರಿ? ಸುಮ್ಮನೆ ಹೋಗ್ತೀರಿ, ಹೋಗಂಗಿಲ್ಲ. ಯಾಕ್ರೆ ಅಜ್ಜಿ ಅವರೇ ಏನಂತೀರಿ? ಉದೋ ಉದೋ ಎಲ್ಲಮ್ಮ ಅನ್ಕೊಂತ ಹೋಗಂಗಿಲ್ಲ. ಹಂಗ ಅವರು ಶ್ರೀ ವೆಂಕಟರಮಣ ಗೋವಿಂದ ಅವರು ತಯಾರ. ಅವರು ಅವರ ಮನೆ ದೇವರ ಹೆಸರನ್ನ ಹೇಳ್ಕೊಂತ ದಾರಿ ಚಾಗ್ತದ. ದಾರಿ ಹೋಗ್ಬೇಕಾದ್ರ ಶಿವನ ಧ್ಯಾನವನ್ನ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಅವರು ಭಕ್ತಿಲಿಂದ ಯಾತ್ರೆಗೆ ಹೋಗುವಾಗ, ತಿರುಪತಿ ವೆಂಕಟರಮಣ ದರ್ಶನಕ್ಕೆ ಹೋಗುವಾಗ ಆ ರೀತಿಯಿಂದ ಬಾಯಿಲಿಂದ ಅಂತಿದ್ರು. ಅದಕ್ಕಾಗಿ ದೇವರ ನಾಮಸ್ಮರಣೆ ಮಾಡಿದ್ರ ದಾರಿ ಬಹಳ ಜಲ್ದಿ ಸಾಗ್ತದ್ರಿ. ಬೇಕಾದ್ರೆ ನೋಡ್ರಿ ನೀವು, ಹೆಣ್ಮಕ್ಳು ಏನಾದ್ರೂ ಕೆಲಸ ಮಾಡುವಾಗ ಮನೆಯೊಳಗೆ ಹಿಂದಿನ ಕಾಲದೊಳಗೆ ಬೀಸ್ತಿದ್ರು. ಬೀಸುವಾಗನೂ ಕೂಡ ಪದ ಹಾಡ್ತಿದ್ರು ಅವ್ರು. ಯಾಕ ಆ ಕೆಲಸದೊಳಗೆ ನಮ್ಗೆ ವಜ್ಜಿ ಆದರೂ ಕೂಡ ದೇವರ ಧ್ಯಾನ ಮಾಡಿದ್ರೆ ಅದೆಲ್ಲ ಹಗುರ ಆಗ್ತದೆ ಅಂತೇಳಿ ದೇವರ ಪದ ಹಾಡ್ಕೊಂತ, ಶರಣರ ಪದ ಹಾಡ್ಕೊಂತ ಬೀಸ್ತಿದ್ರು. ಇದು ಪದ್ಧತಿ ಅದನ್ನ ಇಲ್ಲ. ಆಮೇಲೆ ಬೀಸೋದ್ರೊಳಗೊಂದು ಏನ್ ಶಕ್ತಿ ಅದ, ಈಗೆಲ್ಲ ಬೀಸೋದ್ ಹೋಗ್ಯದ, ಕುಟ್ಟೋದ್ ಹೋಗ್ಯದ, ಎಲ್ಲ ಹೋಗ್ಯಾವ, ಮಷೀನ್ ಬಂದ್ಬಿಟ್ಟಾವ. ಈಗೆಲ್ಲ ಬರೇ ನೀವು ನಿಮ್ಮ ಊರಾಗ, ನಮ್ಮ ಊರ್ ಕಡೆ ಬಂದವ ಒಂದು ಮಷೀನ್ ಬಂದದ, ಊಟ ಮಾಡಿಸುವಂತ ಮಷೀನ್ ಬಂದದ. ನೀವು ಬಾಯಿ ತೆರ್ಕೊಂಡು ಕೊಡ್ಬೇಕು, ಅದೇ ತಂದು ನಿಮ್ಮ ಬಾಯ್ದಾಗ ಹಾಕ್ತದ. ಆ ಪರಿಸ್ಥಿತಿಗೆ ಬಂದು ಕುಂತೀವಿ. ಬೀಸೋದ್ರೊಳಗ ವ್ಯಾಯಾಮ ಆಗ್ತದ. ಹಿಂದಿನ ಕಾಲದಲ್ಲಿ ಈ ತಾಯಿಂದ್ರ 20 ಮಂದಿಗೆ ಜೋಳ ಬೀಸಿ ಮನೆಗೆ ರೊಟ್ಟಿ ಮಾಡಿ ಹಾಕ್ಯಾರ. ಈಗೆಲ್ಲೇವರಿ ಎಲ್ಲ ಹೋಗಿಬಿಟ್ಟದ. ಕುಟ್ಟದ್ರದಾಗ ಶಕ್ತಿ ಅದ. ಕುಟ್ಟಿರ್ತಕ್ಕಂಥ ಪದಾರ್ಥ ತಿಂದ್ರ ಆರೋಗ್ಯ ಅದ. ಕುಟ್ಟದ್ರೊಳಗೊಂದು ಏನದ ಅಂತ ಕೇಳಿದ ಕೈ ಮ್ಯಾಲ್ಕೊಮ್ಮ ಕೆಳಗೊಮ್ಮ ಮ್ಯಾಲೊಮ್ಮೆ ಕೆಳಗೊಮ್ಮ ಮಾಡಿದಾಗ ದೇಹಕ್ಕ ಆರೋಗ್ಯ ಆಗ್ತನ್ನವಂಥ ದೃಷ್ಟಿಲಿಂದ ಇವೆಲ್ಲ ಇಟ್ಟಾರ. ಇವೆಲ್ಲ ಹೋಗಿಬಿಟ್ಟವ. ಅದಕ್ಕೆ ಅವರು ತಮ್ಮ ವೆಂಕಟರಮಣ ದರ್ಶನಕ್ಕಾಗಿ ಹೋಗ್ತಕ್ಕಂಥ ಸಂದರ್ಭದೊಳಗ ಅವ್ರು ಏನಂತಿದ್ರು ಅಂತ ಕೇಳಿದ್ರ, ಶ್ರೀ ವೆಂಕಟರಮಣ ಗೋವಿಂದ ಗೋ ಏ ಸುಮ್ಕೂಡ್ರ. ಅವರು ಈ ಪುರಾಣದೊಳಗ ಪವಾಡ ಬರ್ತಾ ಇದೆ. ಈಗ ಅನ್ಕೊಂತ ಅನ್ಕೊಂತ ಹೋಗುವಂತ ಸಂದರ್ಭದೊಳಗೆ ಲಿಂಗನ ಬಂಡಿ ಅನ್ನುವಂತ ಒಂದು ಗ್ರಾಮ. ಆ ಲಿಂಗನ ಬಂಡಿಯ ಗ್ರಾಮದೊಳಗ ಹುಚ್ಚನ ರೂಪದೊಳಗ ಮೌನೇಶ್ವರ ಕುಳಿತುಕೊಂಡಿದ್ದಾನೆ. ನೋಡ್ರಿ, ಮೌನೇಶ ಹುಚ್ಚನ ರೂಪದೊಳಗೆ ಕುಂತಾಗ ಇವರೆಲ್ಲರೂ ಹೀಗೆ ಅನ್ಕೋತ ಬರ್ತಕ್ಕಂಥದನ್ನ ಅವನಿಗೆಲ್ಲ ಗೊತ್ತದ. ವೆಂಕಟರಮಣನ ಅವನಿಹನ, ಮೌನೇಶ್ವರನ ಅವನಿಹನ, ನೀಲಕಂಠನ ಅವನಿಹನ, ಎಲ್ಲ ನಾನಾ ಹೆಸರುಗಳನ್ನು ಪಡೆದವನು ಕೂಡ ಪರಮಾತ್ಮನೇ ಮೌನೇಶ್ವರಿದ್ದಾನೆನ್ನುವಂಥದನ್ನ ಸಾಮಾನ್ಯರಿಗೆ ಹೆಂಗ್ ಗೊತ್ತಾಗ್ತದೆ? ಗೊತ್ತಾಗಂಗಿಲ್ಲ. ಅವರು ಶ್ರೀ ವೆಂಕಟರಮಣ ಗೋವಿಂದ ಅನ್ಕೊಂತ ಬರುವಾಗ ಹುಚ್ಚನ ರೂಪದೊಳಗೆ ಕುಂತಿರ್ತಕ್ಕಂಥ ಲಿಂಗನ ಬಂಡಿ ಒಳಗ ಮೌನೇಶ್ವರ ಅವರನ್ನ ಪರೀಕ್ಷೆ ಮಾಡಬೇಕು, ಅವರ ಭಕ್ತಿಯನ್ನ ನೋಡ್ಬೇಕು ಅಂತೇಳಿ ಅವರಿಗೆ ಕೇಳ್ತಾನೆ. ಏನ್ರಪ್ಪ, ನೀವು ಎಲ್ಲಿಗೆ ಹೊರಟೀರಿ?
ಎಲ್ಲಿಗೆ ಹೊರಟಿರಿ ಅಂದಾಗ ಕೆಲವು ಸಾಧುಗಳು ಎಲ್ಲ ಜನಂತರ ಇದು ಯಾವುದೋ ಹುಚ್ಚದ ಏನು ನೋಡ್ರಿ, ಹುಚ್ಚದ ಏನನ್ನುವಂತ ಮಾತನ್ನು ನುಡಿತಾರ. ದೇವರ ದರ್ಶನ ಕಂಡದಾರ, ದೇವರೇ ಹಣ ಅವರಿಗೆ ಅರಿವಾಗವಲ್ದು. ಹೆಂಗದರಿ? ದೇವರೇ ಕೇಳಗತ್ತನೆ ಎಲ್ಲಿಗೆ ಹೋಗ್ತೀನಿ ಅನ್ನುವಂಥದ್ದು ಹುಚ್ಚದನಂತ ನೀವು ಮಾತಾಡ್ತೀರ ಅಂದ ಮೇಲೆ ಎಲ್ಲಿ ನಿಮ್ಗೆ ದೇವರು ಸಿಗಬೇಕು ಏನ್ರಿ? ದೇವರು ಎಲ್ಲಿಂದ ಸಿಗುತ್ತದ? ದಿನನಿತ್ಯಲೂ ಕೂಡ ನಿಮ್ಮ ಜೀವನದೊಳಗೆ ಭಗವಂತ ನಿಮಗೆ ದರ್ಶನ ಆಗ್ತಾನ. ಭಗವಂತ ಇದೇ ರೂಪದೊಳಗೆ ಬರ್ತಾನಂತ ಹೇಳಬೇಡ್ರಿ. ಹುಚ್ಚನಾಗಿರಬಹುದು, ಬರಬಹುದು, ಇವತ್ತ ಹಾವು ಸರ್ಪ ರೂಪದೊಳಗೆ ಬರಬಹುದು, ಯಾವುದೋ ಒಂದು ರೂಪದೊಳಗೆ ದೇವರ ಭಗವಂತ ನಿಮ್ಮಲ್ಲಿ ಬರ್ತಾನ. ಪರಂತು ಇವನೇ ದೇವರ ಅನ್ನುವಂಥ ಗೊತ್ತಾಗ್ಬೇಕಾದ್ರೆ ಅಂತ ಭಕ್ತಿ ಒಂದು ನಮ್ಮಲ್ಲಿ ಬೇಕಲ್ಲ ಪುಣ್ಯಾತ್ಮರೇ, ಅಂತ ಭಕ್ತಿ ಒಂದು ನಮ್ಮಲ್ಲಿ ಬೇಕಲ್ಲ. ನೀವು ಯಾರಪ್ಪ ಅಂತ ಮೌನೇಶ್ವರ ಕೇಳ್ತಾ ಇದ್ದಾನೆ. ನಿನಗ್ಯಾಕ್ ಬೇಕೋ? ಅದರೊಳಗೆ ನೋಡ್ರಿ, ಹುಚ್ಚ ನಿನಗೇನು ಗೊತ್ತದ, ಯಾರು ನೀನಂತ ಎಲ್ಲಿಗೆ ಹೋಗ್ತಿ ಕೇಳ್ತಾ ಇದ್ಯಾ? ಇಲ್ರಪ್ಪ, ಇಷ್ಟೆಲ್ಲ ಗುಂಪು ಗುಂಪಾಗಿ ನಡೆದಿರಲ್ಲ, ಬರೀ ಗುಂಪು ಗುಂಪಾಗಿ ಅಷ್ಟೇ ನೀವು ಹೋಗ್ತಾ ಇಲ್ಲ, ನಿಮ್ಮ ಬಾಯಿಯೊಳಗೆ ಏನೋ ಅಂತ ಇದ್ದೀರಲ್ಲ ಕೇಳ್ತಾನ ಮೌನೇಶ್ವರ. ಬಾಯಿಯೊಳಗೆ ಏನೋ ಅಂತ ಇದ್ದೀರಲ್ಲ ಅಂದಾಗ ಇದು ಯಾಕೋ ನಮ್ಗೆ ಬಿಡಂಗ್ ಕಾಣಂಗಿಲ್ಲ ಅಂತ ಒಬ್ಬ ಅಂತಾನ, ನಮ್ಮ ಮನೆ ದೇವರಾಗಿರ್ತಕ್ಕಂಥ ತಿರುಪತಿಗೆ ಹೊಂಟಿವಿ ನಾವು, ತಿರುಪತಿಗೆ ಎದಕ್ಕೆ ಹೊಂಟಿರಿ ತಿರುಪತಿಗೆ ಅಂತ ಕೇಳ್ತಾನವ ಮೌನೇಶ್ವರ. ಯಪ್ಪ ಅಂದ್ರವ್ರು, ಇವನಿಗೆ ಯಾಕೆ ಬೇಕು ನಮ್ಮ ಪಂಚಾಯತಿ, ನಮ್ಮ ಪಂಚಾಯತಿ ಇವನಿಗೆ ಯಾಕೆ ಬೇಕಂತ ಅದ್ರಾಗ ಒಬ್ಬತ್ತನ. ಹೇಳಿಬಿಡು ಮರ, ಮೊದಲು ಮುಂದಕ್ಕೆ ಹೋಗ್ಬೇಕಾಗಿದೆ, ಹೇಳಿಬಿಡು ಅವನಿಗಂದಾಗ, ತಿರುಪತಿ ನಮ್ಮ ಮನೆಯ ದೇವರು ವೆಂಕಟೇಶ್ವರ. ಹೋ ಹೋ ಹೀಗೆ ಹಾಗಾದ್ರೆ ಬಾಯಿಯೊಳಗೆ ಏನು ನುಡಿತಿರಿಲ್ಲ, ನಮ್ಮ ಮನೆಯ ದೇವರ ವೆಂಕಟೇಶ್ವರದನ ಅವನ ಧ್ಯಾನವನ್ನು ಮಾಡ್ತಾ ಇದ್ದೀವಿ. ಈಗರೇ ದಾರಿ ಬಿಡು, ನಾವು ಹೋಗಬೇಕಾಗ್ಯದ, ಸರಿ ದೂರಿಂದ ನಮಗೆ ಮುಟ್ಟಬೇಡ ಅಂತ ಹೇಳಿ ಹಿಂಗೆಲ್ಲ ಆ ತಿರುಪತಿಗೆ ಹೋಗ್ತಕ್ಕಂಥ ಭಕ್ತಾದಿಗಳು ನುಡಿದಾಗ ಆವಾಗ ಮೌನೇಶ್ವರ ಅಂತ ಇದ್ದಾನೆ, ಕರಿ ವರ್ಣದ ಬಣ್ಣವನ್ನು ಧರಿಸಿಕೊಂಡು, ಹರಿದು ಹೋಗಿರುವಂತ ಬಟ್ಟೆಗಳನ್ನು ಧರಿಸಿಕೊಂಡು ಜೊಲ್ಲು ಸುರಿಸುತ್ತಯ್ಯಪ್ಪ, ಒಂದು ಕೆಲಸ ಮಾಡ್ರಿ, ನಿಮ್ಮ ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗ್ರಿ. ಹೇ ಅಂದ್ರವ್ರು, ನಿನ್ನಂಥವನು ತಿರುಪತಿಗೆ ಬರೋದಾಗ್ತದ, ನಿನ್ನನ್ನು ನೋಡಿದ್ರೆ ನಮಗೆ ಹೆಸ್ಕಿ ಬರಾಗತ್ತದ, ಎಷ್ಟು ಹೊಲಸಿದ್ದಿ, ಎಂದು ಮೈ ತಕ್ಕೊಂಡಿದ್ದಿ, ಇವು ಎಂದು ಎಂದು ಯಾವ ರೀತಿಯಿಂದ ಬಟ್ಟೆ ಒಗೆದಿದ್ದಿ, ಇಟ್ಟು ಹೊಲಸು ನಾರ್ತಾ ಇದ್ದಿ, ನಿನಗ ನಮ್ಮ ಜೊತೆಗೆ ಅಂತ ತಿರುಪತಿ ವೆಂಕಟರಮಣ ದರ್ಶನ ನಿನಗಾಗ್ತದ, ಸರಿ ನಮಗೆ ಮುಟ್ಟಬೇಡ ಅಂಥೇಳಿ ಯಾವ ರೀತಿಯಿಂದ ದೂರ ಸರಿಸ್ತಾ ಇದ್ದಾರೆ, ದೂರ ಸರಿಸ್ತಾ ಇದ್ದಾರೆ. ಇಲ್ರಪ್ಪ, ನನಗ ಬರ್ಬೇಕಂತ ಕಾಯಸಿತ್ತು, ಯಾಕೋ ನಿಮಗ ಹಿಂಗಾಗ್ಲಗತ್ತದ. ಮಹಾತ್ಮರು ಪರಮಾತ್ಮನ ಲೀಲ ಅಜ್ಞಾನಿಗಳಿಗೆ ತಿಳಿಯಂಗಿಲ್ಲ. ಕಲಬುರಗಿ ಅಂತಲ್ಲಿ ಸಾಧು ಶಿವಲಿಂಗೇಶ್ವರ ಅಂತ ಒಬ್ಬರು ಮಹಾತ್ಮರಾಗಿ ಹೋಗ್ಯಾರ. ಸಾಧು ಶಿವಲಿಂಗೇಶ್ವರ ಅಂತೇಳಿ ಅವರು ಯಾವಾಗಲೂ ಬೆತ್ತಲೆಯಾಗಿ ತಿರುಗಾಡ್ತಿದ್ರು. ಬೆತ್ತಲೆಯಾಗಿ ತಿರುಗಾಡೋ ಜಗತ್ತೇ ಶಿವಮಯ ಎಂದು ನಡ್ಕೊಂಡು ಹೋಗೋರು. ಕಣದಾಳಿ ಇಟಿಗಿ ಗುಲ್ಬರ್ಗಲಿಂದ 8 ಕಿಲೋಮೀಟರ್ ಆಗ್ತದ.
ಅವರು ಹಿಂಗೆ ಬೆತ್ತಲೆಯಾಗಿ ಜಗತ್ತೆಲ್ಲ ಶಿವಮಯ ನಡೆಯುವಂತ ಸಂದರ್ಭದೊಳಗ ದಾರಿ ಒಳಗ ಒಬ್ಬ ಬಡ ಮನುಷ್ಯ ಕುತ್ಕೊಂಡು ಅಳುತ್ತಿದ್ದ. ಆ ಸಮಯದೊಳಗ ಶಿವಲಿಂಗೇಶ್ವರ ಹೋಗಿ ಯಾಕೆ ಅಳ್ತಾ ಇದ್ದೀಯೋ ಭಕ್ತ ಅಂತ ಕೇಳ್ದ. ಯಪ್ಪ, ಈ ಊರೊಳಗೆ ಬಹಳ ಜನ ಶ್ರೀಶೈಲಕ್ಕೆ ಹೋಗ್ಯಾರ, ಈ ಊರೊಳಗೆ ಬಹಳ ಜನ ಶ್ರೀಶೈಲಕ್ಕೆ ಹೋಗ್ಯಾರ, ನನ್ನಂತೇಲಿ ಏನೂ ಇಲ್ಲ, ನಿಮ್ಮ ಖರ್ಚಿನೊಳಗೆ ನನ್ನನ್ನು ಕರ್ಕೊಂಡು ಹೋಗ್ರಿ ಅಂತ ಅವರಿಗೆ ನಾನು ಅಂದೆ. ಆದ್ರೆ ನನಗೆ ಅವ್ರು ಕರ್ಕೊಂಡು ಹೋಗ್ಲಿಲ್ಲಪ್ಪ. ನನಗೆ ಶ್ರೀಶೈಲ ಮಲ್ಲಿನಾಥನ ದರ್ಶನ ಎಂದಾಗ್ತದ, ನಾವೆಲ್ಲ ಶ್ರೀಶೈಲ ನೋಡಬೇಕು, ನಮ್ಮಂತ ರೊಕ್ಕ ಇಲ್ಲದವರಿಗೆ ದೇವರಿಲ್ಲ ಅಂತೇಳಿ ಕಣ್ಣೀರು ಹಾಕ್ತಿದ್ದ ಆ ಬಡ ಮನುಷ್ಯ. ಉದಾಹರಣೆ ಹೇಳಗತ್ತೀನಿ ನಾನು. ಆ ಕಣ್ಣೀರು ಹಾಕುವಾಗ ಸಾಧು ಶಿವಲಿಂಗೇಶ್ವರ ಅವನನ್ನು ಪರೀಕ್ಷೆ ಮಾಡ್ಬೇಕಂತೇಳಿ ಏನಂತಾನ, ಓಹೋ ಮಲ್ಲಯ್ಯನ ನೋಡ್ಬೇಕು, ಶ್ರೀಶೈಲ ನೋಡ್ಬೇಕಂತ ಅಂತ ಭಕ್ತಿ ನಿನ್ನ ಐತೇನು? ಹೌದು ಮುತ್ಯ, ನೋಡ್ಬೇಕಾಗ್ಯದ. ನಿನಗೆ ಬಿಟ್ಟು ಹೋಗ್ಯಾರ ಅವ್ರು ಶ್ರೀಮಂತರು, ಆಯ್ತು, ನೀ ಏನ್ ನೋಡ್ಬೇಕಾಗ್ಯದ? ಶ್ರೀಶೈಲ ನೋಡ್ಬೇಕಾಗ್ಯದ. ಯಾರಿಗೆ ಕಾಣಬೇಕಾಗ್ಯದ? ಮಲ್ಲಯ್ಯ ಮಲ್ಲಿಕಾರ್ಜುನ ನೋಡ್ಬೇಕಾಗ್ಯದಲ್ಲ. ಕಣ್ಣು ಮುಚ್ಚಂತ ಇದ್ದಾನೆ ಸಾಧು ಶಿವಲಿಂಗೇಶ್ವರ. ಕಣ್ಣು ಮುಚ್ಚಂತೇಳಿ ಅವನು ಮುಂದೆ ಕುಂತಾನ, ಕಣ್ಣು ಮುಚ್ಚಾನ. ಆ ಸಾಧು ಶಿವಲಿಂಗೇಶ್ವರ ತನ್ನ ಪವಿತ್ರವಾಗಿರುವಂತಹ ಹಸ್ತವನ್ನು ಅವನ ತಲೆ ಮೇಲಿಟ್ಟು 2 ನಿಮಿಷದೊಳಗೆ ಕೇಳ್ತಾನ, ಈಗ ನೀ ಎಲ್ಲಿದ್ದಿ ಅಂತ ಕೇಳಿದಾಗ ಆ ಭಕ್ತ ಹೇಳ್ತಾನ, ಯಪ್ಪ ಶಿವಲಿಂಗೇಶ್ವರ, ಈಗ ನಾ ಶ್ರೀಶೈಲದೊಳಗಿದ್ದೀನಿ ಅಂದವನ, ಶ್ರೀಶೈಲದೊಳಗಿದ್ದೀನಿ ಅಂದವ. ಬರೀ ಹಸ್ತ ಇಟ್ಟರೆ ಶ್ರೀಶೈಲ ಕಂಡದವನಿಗೆ. ಬಹಳ ದೂರಿನ ಕತೆ ಹೇಳಗತ್ತಿಲ್ಲ. ಇಟಿಗಿ ಅಂತೇಳಿದ ಸಾಧು ಶಿವಲಿಂಗೇಶ್ವರ ಅಂತೇಳಿ ಅಲ್ಲಿ ಮಹಾತ್ಮರಾಗಿ ಹೋಗ್ಯಾರ. ಬೇಕಾದ್ರೆ ಹೋಗಿ ನೀವು ಕೇಳಿ ಬರ್ರಿ. ಬರೀ ತಲೆ ಮ್ಯಾಲ ಕೈ ಇಟ್ಟು ನಾ ಶ್ರೀಶೈಲದೊಳಗಿದ್ದೀನಿ, ನಿನಗೆ ಬಿಟ್ಟು ಹೋಗ್ಯಾರಲ್ಲ ಅವ್ರು ಏನ್ ಮಾಡಕತ್ತಾರ ಅಂದ್ರೆ, ಒಬ್ಬ ಜಳಕ ಮಾಡಕತ್ತಾನ, ಒಬ್ಬ ಬಟ್ಟಿ ಹೊಡಗತ್ತಾನ, ಒಬ್ಬ ದೇವರ ದರ್ಶನ ಮಾಡಕತ್ತಾನ, ಒಬ್ಬ ಊಟ ಮಾಡಕತ್ತಾನ ಅಂತೇಳಿ ಇಲ್ಲಿ ಕುಂತಲ್ಲಿದೆ ಯಾವ ರೀತಿಯಿಂದ ಹೇಳ್ತಾ ಇದ್ದಾನೆ ಆ ಭಕ್ತ. ತಲೆ ಮ್ಯಾಲಿಂದ ಕೈ ತೆಗೆದಾನ ಮತ್ತು ತನ್ನ ಊರೊಳಗೆ ಅದಾನ. ಇವ್ರಿಗೆ ಮಹಾತ್ಮರಂತ. ಇಂಥವ್ರಿಗೆ ಯಾವ ರೀತಿಯಿಂದ ಮಹಾತ್ಮರಂತರ ಪುಣ್ಯಾತ್ಮರೇ. ಹಂಗ ಇವ ಮಹಾತ್ಮ ಅಲ್ಲ, ಪರಮಾತ್ಮ ಅದಾನ. ಯಾರು? ಮೌನೇಶ್ವರ. ಇವ ಮಹಾತ್ಮ ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಯಾವ ಎಲ್ಲರನ್ನ ನಡೆಸ್ಕೊಂಡು ಬರ್ತಕ್ಕಂಥ ಸಾಕ್ಷಾತ್ ಭಗವಂತನೇ ಜಗದ್ಗುರು ಮೌನೇಶ್ವರ ಅನ್ನುವಂಥದನ್ನ ಅರಿಯಲಾರದೆ ಹುಚ್ಚ ಇದ್ದಿ, ಹೊಂಬ ಇದ್ದಿ, ನೀನು ಹೊಲಸಿದ್ದಿ, ನೀನು ನಾರ್ತಾ ಇದ್ದಿ, ನಮ್ಮನ್ನು ಮುಟ್ಟಬೇಡ, ನಾವು ಮಡಿಲಿಂದ ಹೋಗ್ತಾ ಇದ್ದೇವೆ ಅಂಥೇಳಿ ಏನೆಲ್ಲ ಮಾತನಾಡಿ ಇವತ್ತ ಮೌನೇಶ್ವರನ ತಿರಸ್ಕಾರವನ್ನ ಮಾಡಿದಾಗ ಮತ್ತ ಅವರು ಮುಂದೆ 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 ಮೌನೇಶ್ವರ ಹೋಗಿ ಹೋಗ್ತಾನ. ನಿಮಗೊಂದು ಮಾತು ಕೇಳ್ತೀನಿ, ಹೋರಿ ನೀವು ತಿರುಪತಿಗೆ, ನಾ ಬ್ಯಾಡ ಅನ್ನಂಗಿಲ್ಲ, ನೀವು ತಿರುಪತಿಗೆ ಹೊಂಟಿರಲ್ಲ, ಯಾಕೆ ದೇವ್ರ ಅಲ್ಲಿ ಹಣ ಏನು ಅಂತ ಕೇಳಕತ್ತ ಮತ್ತ. ಇದು ನೋಡ್ರಿ ಎಂಥದ್ದು, ನಿಮ್ಮ ತಿರುಪತಿ ವೆಂಕಟೇಶ್ವರ ಅಲ್ಲಿ ಹಣ, ಇಲ್ಲಿ ಇಲ್ಲೇನು ಲಿಂಗನ ಮಂಡಿ ಒಳಗ. ಏ ಇವ ಎಲ್ಲಿದ್ ಗಂಟು ಬಿದ್ದು ಹೋಯಪ್ಪ ಅಂದ್ರ ಅವರು, ಇವ ಎಲ್ಲಿದ್ ನಮಗೆ ಗಂಟು ಬಿದ್ದ, ಅಲ್ಲಿ ಹಣ ಏನು ಇಲ್ಲಿ ಹಣ ಏನು, ನಿನಗೆ ಯಾಕೆ ಬೇಕಪ್ಪ ಅದು? ತಿರುಪತಿಗೆ ಹೋದರೆ ಆ ವೆಂಕಟೇಶ್ವರ ಮಹಿಮೆ ನಿನಗೆ ಗೊತ್ತಾಗ್ತದ, ಎಷ್ಟು ಜನ ನಡ್ಕೋತಾರ, ಎಷ್ಟು ಹರಕೆ ಮುಟ್ಟಿಸ್ತಾರ, ಎಷ್ಟು ಭಕ್ತಿ ಅರ್ಪಣೆ ಮಾಡ್ತಾರ ನಿನಗೇನು ಗೊತ್ತದ? ಯಾಕೆ ಇವೆಲ್ಲ ನಿನಗೆ ಯಾಕೆ ಬೇಕಾಗ್ಯದ? ಸರಿ ನೀ ಅಂತೇಳಿ ಅವ್ರು ಸರಿಲಿಲ್ಲ. ಮೌನೇಶ್ವರರನ್ನ ಬಡಿತಾರ.
ನೋಡ್ರಿ, ತಿಳಿಲಿಲ್ಲ. ಭಗವಂತನಿಗೆ ಕೈ ಮಾಡ್ತಾರ, ಭಗವಂತನನ್ನ ಕಟ್ಟಿ ಹಾಕ್ತಾರ. ಏನ್ ಮಾಡಿದ್ರು ಕೂಡ ಮೌನೇಶ್ವರ ಅವರಿಗೆ ಮಾಯವಾಗಿ ಎದರ ಎದರ ಬಂದು ಎಲ್ಲ ಆ ವೆಂಕಟೇಶ್ವರ ಮಹಿಮೆ ಬಹಳ ಅದ ಏನು ತಗೋರಿ. ಮತ್ತ ಅವ ಏನೇನು ಮಾಡ್ಯಾನ ಹೇಳ್ರಿ ನನಗತ್ತ ದಾರ್ಯಾಗ. ಇದು ಎಂಥ ಪಂಚಾಯತಿ ಬಂತು ಯಪ್ಪ, ಎಂಥ ಹುಚ್ಚ ನಮಗೆ ಗಂಟು ಬಿದ್ದ ಅಂತೇಳಿ ಹಿಂಗೆಲ್ಲ ಮಾತನಾಡ್ತಾ ಇದ್ದಾರೆ. ಏನು ಮಾಡಿದ್ರು ಕೂಡ ಅವನ ಮಹಿಮೆಗಳನ್ನು ನಿನ್ನ ಮುಂದೆ ಹೇಳ್ತೀವಿ ಅಂತೇಳಿ ಕೆಲವೊಂದು ಮಹಿಮೆಗಳನ್ನು ಸಾಧು ಸಂತರು ಮೌನೇಶ್ವರ ಒಂದು ಹೇಳಿದ್ರು ಕೂಡ ಅದಕ್ಕೆ ಒಪ್ಪಲಿಲ್ಲ. ನೀವು ಇಷ್ಟೆಲ್ಲ ನಡ್ಕೊಂತ ಅಲ್ಲಿಗೆ ಯಾಕೆ ಹೋಗ್ಬೇಕು? ಅಲ್ಲಿಗೆ ಹೋದ್ರೆ ವೆಂಕಟೇಶ್ವರ ಸಿಗ್ತಾನೇನು? ಹೌದು, ನಿನಗೇನು ಗೊತ್ತದ? ಅಲ್ಲೇ ಯಾವ ರೀತಿಯಿಂದ ತಿರುಪತಿ ವೆಂಕಟೇಶ್ವರ ನೆಲೆಸ್ಯಾನ, ಅಲ್ಲಿ ಹೋದ್ರೆ ನಮಗೆ ಯಾವ ರೀತಿಯಿಂದ ಕಾಣ್ತಾನ, ಅಲ್ಲಿ ಹೋದ್ರೆ ಕಾಣ್ತಾನೇನು? ಯಾಕೆ ಭಕ್ತಿ ಇದ್ರ ಇಲ್ಲೇ ಕಾಣಂಗಿಲ್ಲೇನು ಅಂತ ಮೌನೇಶ್ವರ ನುಡಿತಾ ಇದ್ದಾನೆ. ಭಕ್ತಿ ಇದ್ರ ಇಲ್ಲೇ ಕಾಣ್ತಾ ಇದ್ದಾನೆ. ಆವಾಗ ಅವರೆಲ್ಲ ಅಂದ್ರು, ನೀವು ವೆಂಕಟೇಶ್ವರನ್ನ ನೋಡ್ಬೇಕು ಹೌದಲ್ಲ? ಹೌದು, ವೆಂಕಟೇಶ್ವರ ದರ್ಶನಕ್ಕಾಗಿ ಹೊಂಟೀವಿ. ಹಾಗಾದ್ರೆ ಆ ವೆಂಕಟೇಶ್ವರನ್ನ ಇಲ್ಲೇ ಯಾವ ರೀತಿಯಿಂದ ಭರಿಸುವಂತ ಶಕ್ತಿ ನಿಮ್ಮಲ್ಲಿ ಇದ್ರ ಮತ್ತು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅದೇ ದೇವಾಲಯ ಎನ್ನುವಂಥ ಮಾತನ್ನು ಸುಮ್ಮನೆ ಯಾವ ರೀತಿಯಿಂದ ಹೇಳಿಲ್ಲ. ನಂಬಿಕೆಯಿಂದ ಯಾವ ರೀತಿಯಿಂದ ನೀವು ಕೂಗ್ರಿ ನಡ್ಕೊಂತ ಹೋಗಿ ಅಲ್ಲೇ ತಿರುಪತಿ ಇಲ್ಲ, ಎಲ್ಲಾ ಕಡೆ ಯಾವ ರೀತಿಯಿಂದ ವೆಂಕಟರಮಣ ಪರಮಾತ್ಮನಿದ್ದಾನೆ ಅಂತಕ್ಕಂಥ ಮಾತನ್ನು ಜಗದ್ಗುರು ಮೌನೇಶ್ವರಿ ಹೇಳ್ತಾ ಇದ್ದಾನೆ. ಹಾಗಾದ್ರೆ ನಾನು ತೋರಿಸ್ತೀನಿ ಅಂತೇಳಿ ಆ ಪರಮಾತ್ಮನ ಧ್ಯಾನವನ್ನ ಮಾಡಿ ವೆಂಕಟೇಶ್ವರ ಧ್ಯಾನ, ಪರಮಾತ್ಮನ ಧ್ಯಾನ ಮಾಡ್ತಾ ಇದ್ದಾನೆ ಮೌನೇಶ್ವರ. ಇವರಿಗೆಲ್ಲರಿಗೂ ತನ್ನ ಮಹಿಮೆ ತೋರಿಸ್ಬೇಕಂತೇಳಿ ಅವರಂದ್ರೆ ಇದು ಹುಚ್ಚದ, ಏನೋ ತಲೆ ಕೆಟ್ಟದ, ಏನೋ ಮಾಡ್ತಾ ಏನೆಲ್ಲ ಮಾಡಲೆಕ್ಕ, ಇವನು ಮುಗಿದ ಮೇಲೆ ನಾವು ತಿರುಪತಿಗೆ ಹೋಗೋಣ ಅಂತ ಅವರೆಲ್ಲರೂ ಸಾಧು ಸನ್ಯಾಸಿಗಳು ಜನ ನಿಂತಾರ. ಆವಾಗ ಮೌನೇಶ್ವರ ಅಗಾಧವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತನ್ನ ಲೀಲಾ ಏನ್ ತೋರಿಸ್ತಾನ, ಆ ವೆಂಕಟೇಶ್ವರ ಧ್ಯಾನ ಮಾಡ್ದಂಗ ಮಾಡಿ ಆ ನಾಮಸ್ಮರಣೆಯನ್ನು ಮಾಡಿ ಸಾಕ್ಷಾತ್ ಇಲ್ಲಿ ಕುಣಿವಾಗ ಅಲ್ಲಿ ತಿರುಪತಿಗಳಿರ್ತಕ್ಕಂಥ ವೆಂಕಟರಮಣಂತನ ಇನ್ನು ಮಾತ್ರ ನಾನು ಮೌನೇಶ್ವರನ ಬಳಿಗೆ ನಾನು ಹೋಗಲೇಬೇಕಂತಕ್ಕಂಥ ನಿರ್ಧಾರ ಮಾಡ್ತಾ ಇದ್ದಾನೆ. ಲೆಕ್ಕ ಹಾಕ್ರಿ, ಇಲ್ಲಿ ಪ್ರಾರ್ಥನೆ ಮಾಡಗತ್ತಾನ, ಅವ ತಿರುಪತಿ ಒಳಗದನ, ಇವ ಲಿಂಗನ ಬಂಡಿ ಒಳಗದನ. ಲಿಂಗನ ಬಂಡಿ ಒಳಗೆ ಆ ಮೌನೇಶ್ವರ ಸಾಕ್ಷಾತ್ ಆ ವೆಂಕಟಗಿರಿಯನ್ನ, ತಿರುಪತಿ ವೆಂಕಟರಮಣನ ಕ್ಷಣ ಮಾತ್ರೊಳಗೆ ಧ್ಯಾನವನ್ನ ಮಾಡಿ ಅವರ ಮುಂದೆ ಯಾವ ರೀತಿಯಿಂದ ಪ್ರತ್ಯಕ್ಷ ಮಾಡಿ ತೋರಿಸ್ತಾ ಇದ್ದಾನೆ ನಮ್ಮ ಜಗದ್ಗುರು ಮೌನೇಶ್ವರ. ಚಪ್ಪಾಳಿ ಬಿಡಿರಿ ಜೋರಾಗಿ. ತಿರುಪತಿಲಿಂದ ವೆಂಕಟೇಶ್ವರ ಇವನ ಭಕ್ತಿಗಾಗಿ ಇಲ್ಲಿ ಬಂದಾಗ ಇಲ್ಲಿ ಸಾಧುರು ಜನರಂತರ ಹುಚ್ಚ ಅಂದಿದ್ರು, ಏನೋ ಯಾವ ರೀತಿಯಿಂದ ಹೊಂಬಂದಿದ್ರು ಅಂತ ಯಾವ ರೀತಿಯಿಂದ ಪರಮಾತ್ಮನನ್ನ ಕ್ಷಣ ಮಾತ್ರದೊಳಗ ಇವತ್ತು ಪ್ರಾರ್ಥನೆಯನ್ನು ಮಾಡಿ ಆ ತಿರುಪತಿ ವೆಂಕಟರಮಣನ ಲಿಂಗನ ಬಂಡಿ ಒಳಗೆ ತೋರಿಸಿರ್ತಕ್ಕಂಥ ಮೌನೇಶ್ವರ, ನಿನಗೆ ಹುಚ್ಚಂದೇವಪ್ಪ, ನಾವು ಹುಚ್ಚರಿದ್ದೀವಿ, ನಿನಗೆ ಹೊಂಬಂದೇವು, ನಿನಗೆ ಕಟ್ಟಿ ಹಾಕದೆವು, ನಿನಗೆ ಬಡದೆವು, ನಮ್ಮಿಂದ ದೇವರಿಗೆ ಹೋಗೋ ಎಂತ ಅಪರಾಧವಾಯ್ತ ಮೌನೇಶ್ವರ, ನಂದು ತಪ್ಪಾಯ್ತಂತೇಳಿ ಪಾದಕ್ಕೆ ಬಿದ್ದು ಯಾವ ರೀತಿಯಿಂದ ಕ್ಷಮಾ ಕೇಳ್ತಾ ಇದ್ದಾರೆಪ್ಪ, ನಮ್ದು ತಪ್ಪಾಯ್ತು, ಅಜ್ಞಾನಿಗಳು ನಮಗೆ ಗೊತ್ತಾಗಲಿಲ್ಲ, ನೀನು ಸುಜ್ಞಾನಿದ್ದಿ, ನಮ್ಮನ್ನು ಉದ್ಧಾರ ಮಾಡ್ಬೇಕಂತ ಹೇಳಿ.
ಏನು ಅವ್ರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಭಾಗ್ಯ ತಾಯಿ ಕರುಣಿಸ್ಲಿ ಅಂತ ಹೇಳಿ ಇವತ್ತು ಉಪವಾಸ ಇರ್ತಾರೆ ಅವ್ರು. ಬೇಗಿನ ಬೇಗ ಏನು ಊಟ ಮಾಡಂಗಿಲ್ಲ. ತಾಯಿ ಹೆಸರ ಮೇಲೆ ನೋಡ್ರಿ ಅಂತ ಒಂದು ಭಕ್ತಿ. ಮಂಗಳವಾರಕ್ಕೊಮ್ಮೆ, ಶುಕ್ರವಾರಕ್ಕೊಮ್ಮೆ ಸಾಯಂಕಾಲವೇ ಇವತ್ತ ಪ್ರಸಾದ ಮಾಡ್ತಾರೆ. ಹೊಟ್ಟಿಯೊಳಗೆ ಅನ್ನ ಇಲ್ಲದೆ ಹಾಡಿದ್ರಂದ್ರೆ ಆ ತಾಯಿನೇ ಶಕ್ತಿ ಕೊಟ್ಟಳ. ನೀವು ಹಾಡ್ದವ್ರ ಹೊಟ್ಟಿ ಹಡದವ್ರ ಹೊಟ್ಟೆ ಸಮ ಇರ್ತದೆ, ನಿಮ್ಗೆ ಗೊತ್ತಾಗಲ್ಲ. ಹಾಡ್ದವ್ರ ಹೊಟ್ಟಿ ಹಡದವ್ರ ಹೊಟ್ಟಿ ಸಮ ಇರ್ತದ. ಹೊಟ್ಟಿಯೊಳಗೆ ಅನ್ನ ಇಲ್ಲದೆ ಅವ ತಾಕತ್ತಿನಿಂದ ಹಾಡಬೇಕಾದ್ರೆ ತಾಯಿ ಎಲ್ಲಮ್ಮ ತಾಯಿ ಹಿಂದದಳ ಅನ್ನುವಂಥದ್ದನ್ನು ಯಾವ ಕಾಲಕ್ಕೂ ಮರಿಬಾರ್ದು ಅಂತ ತಾಯಿಯ ಮಹಿಮೆಯನ್ನು ಹಾಡಿರ್ತಕ್ಕಂಥವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಲಿಂಗನ ಬಂಡಿ ಒಳಗೆ ಸಾಕ್ಷಾತ್ ವೆಂಕಟ ರಮಣ ತಿರುಪತಿಯಿಂದ ಬಂದು ಹಗ್ಗ ಕಟ್ಟಿದನ್ನು ಅವನೇ ಬಿಡಿಸದ, ಅವನನ್ನು ಅಪ್ಪಿಕೊಂಡ, ಮುದ್ದಾಡಿದ. ಜನಕ್ಕೆ ಗೊತ್ತಾಯ್ತು, ಸಾಕ್ಷಾತ್ ವೆಂಕಟೇಶ್ವರ ಬಂದು ಹಗ್ಗ ಬಿಚ್ಚಿ ಅಪ್ಪಿಕೊಳ್ತಾನೆ ಅಂದಮೇಲೆ ಇವನೇ ಯಾವ ರೀತಿಯಿಂದ ವೆಂಕಟೇಶ್ವರ, ಮೌನೇಶ್ವರ ಎಲ್ಲಾ ರೂಪ ಮೌನೇಶ್ವರ ಇದ್ದಾನೆ ಎನ್ನುವಂಥದ್ದನ್ನು ಅವರಿಗೆ ಅರಿವಾಗ್ತಾ ಇದೆ. ಅಂತ ಲಿಂಗನ ಬಂಡಿ ಒಳಗ ಅನಂತ ಲೀಲೆಗಳನ್ನು ಮಾಡಿ ಮುಂದೆ ಆತ ಮೌನೇಶ್ವರ ಸಂಚಾರ ಮಾಡುತ್ತಾ ಲಕ್ಷ್ಮೀಶ್ವರ ಅಂತ ಬರ್ತದೆ ಧಾರವಾಡ ಜಿಲ್ಲೆ ಗದಗ ಸಮೀಪದೊಳಗೆ. ಆ ಲಕ್ಷ್ಮೀಶ್ವರ ಅನ್ನುವಂಥ ಆ ಗ್ರಾಮಕ್ಕೆ ಬಂದಿರತಕ್ಕಂಥ ಸಂದೊಳಗೆ ಅಲ್ಲಿ ಒಬ್ಬಾಕಿ ಹೆಣ್ಮಗಳು ಪಿಡ್ಯವ್ವ ಅಂತೇಳಿ ಬಹಳ ಭಕ್ತಿ ಉಳ್ತಕ್ಕಂಥ ಹೆಣ್ಮಗಳ ಕತೆ. ಲಕ್ಷ್ಮೀಶ್ವರ ಅನಂತ ಪವಾಡಗಳನ್ನು ಮೌನೇಶ್ವರ ಮಾಡ್ತಾ ಇದ್ದಾನೆ. ಅದು ಧಾರವಾಡ ಜಿಲ್ಲೆಯೊಳಗೆ ಬರ್ತಾ ಇದೆ. ಅದು ನಿಮಗೆ ಇವತ್ತು ಹೇಳಂಗಿಲ್ಲ, ನಮ್ಮ ಶರಣರ ಮಾತಾಡೋರದಾರ. ಇವತ್ತು ನಮಗೆ ಭಿನ್ನ ಮಾಡಿರ್ತಕ್ಕಂಥ ನಮ್ಮ ನಾಗಣ್ಣ ಸಾವು ಕೂಡಿಯವರು, ಆ ಸತಿಪತಿಗಳು ಬಹಳ ಭಕ್ತಿ. ಇಲ್ಲೊಂದು ಮನಿ ಅಲ್ಲೊಂದು ಮನಿ ಅದ. ಯಾಕಂತ.